ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಒಂದು ಕ್ಲೌಡ್ ಟೆಕ್ನೋ ಕಂಪ್ನಿ ಬಗ್ಗೆ ವಿಚಾರನ ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾವುದೇ ಬಡ್ಡಿ ಇಲ್ಲದೆ 10 ಲಕ್ಷದವರೆಗೆ ಸುಲಭವಾಗಿ ಸಾಲ ಸಿಗುವಂಥ ಸೌಲಭ್ಯ ಇದೆ. ಇಲ್ಲಿ ಯಾವುದೇ ಸಿಬಿಲ್ ಸ್ಕೋರ್ ಬೇಕಾಗಿಲ್ಲ, ಸ್ಯಾಲ್ರಿ ಸ್ಲಿಪ್ ಬೇಕಾಗಿಲ್ಲ ಸ್ನೇಹಿತರೆ. ಈ ಒಂದು ಕಂಪನಿಯ ಸಂಸ್ಥಾಪಕರು ಮಿಸ್ಟರ್ ಕ್ರಾಂತಿಕುಮಾರ್ ಸರ್ ಅಂತೇಳಿ, ಅವರು ಸಹ ಹೈದರಾಬಾದ್ ಅವರೇ. ಈ ಒಂದು ಕಂಪ್ನಿನ ಸ್ಟಾರ್ಟ್ ಮಾಡಿ 5 ತಿಂಗಳ ಕಾಲ ಆಗಿದೆ. ಸುಮಾರು 6 ಲಕ್ಷಕ್ಕಿಂತ ಹೆಚ್ಚು ಡಿಸ್ಟ್ರಿಬ್ಯೂಟರ್ನ ಹೊಂದಿದ್ದಾರೆ. ಹಾಗೂ ಇದು ಒಂದು registration certificate plus GST certificate ಸ್ನೇಹಿತರೆ. ಈ ಕಂಪ್ನಿಯಲ್ಲಿ ಸಿಗುವಂಥ ಬೆನಿಫಿಟ್ಸ್ ಏನೇನಿದೆ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಯಾವುದೇ ಥರ ಸಿಬಿಲ್ ಸ್ಕೋರ್ ಬೇಕಾಗಿಲ್ಲ ಸ್ನೇಹಿತರೆ, ಯಾವುದೇ ಥರ ಡಾಕ್ಯುಮೆಂಟ್ ಬೇಕಾಗಿಲ್ಲ. ಈಸಿ EWI facility ಸಿಗುತ್ತೆ. ಅಂದರೆ ವಾರದ ಇನ್ಸ್ಟಾಲ್ಮೆಂಟ್ ಇರುತ್ತೆ ಮತ್ತು ಕ್ವಿಕ್ಕಾಗಿ ಲೋನ್ ಆಗುತ್ತೆ. ಸ್ಪಾಟಲ್ಲೇ ಲೋನ್ ಸಿಗುವಂಥ ವ್ಯವಸ್ಥೆ. ಪ್ಲಸ್ ಲೋನ್ ಸಿಗೋದ್ರ ಜೊತೆಗೆ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ ನಮಗೆ. ನೋಡಿ, ಪ್ರಪಂಚದಲ್ಲಿ ಲೋನ್ ಕೊಟ್ಟು ಲೋನ್ ಕ್ಲಿಯರ್ ಆದಮೇಲೆ ಕ್ಯಾಶ್ ಬ್ಯಾಕ್ ಕೊಡ್ತಾ ಇರ್ತಕ್ಕಂಥ ಏಕೈಕ ಕಂಪನಿ ಅಂದರೆ ನಮ್ಮ ಒಂದು ಕ್ಲೌಡ್ ಟೆಕ್ನೋ ಕಂಪನಿ ಸ್ನೇಹಿತರೆ. ಹಾಗೆಯೇ ನಿಮಗೆ ಒಂದು ವರ್ಲ್ಡ್ ಕ್ಲಾಸ್ ಬಿಸ್ನೆಸ್ ಆಪರ್ಚುನಿಟಿ ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ನಮ್ಮ ಕಂಪನಿಯ upcoming projects: car loan, land loan, home loan, two wheeler loan, furniture loan, electronics loan, mobile loan, ಪ್ರತಿಯೊಂದು ಲೋನು ಒಂದೇ ಪ್ಲಾಟ್ಫಾರ್ಮಲ್ಲಿ ಸಿಗಬೇಕಂತೇಳಿ ನಮ್ಮ ಒಂದು ಕಂಪನಿಯ ಅಪ್ಕಮಿಂಗ್ ಪ್ರಾಜೆಕ್ಟ್ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಕ್ರೆಡಿಟ್ ಕಾರ್ಡು ಸಹ ನಮಗೆ ಕಂಪ್ನಿ ಕಡೆಯಿಂದ ಸಿಗ್ತಾ ಇದೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ನಾವು ಈ ಗೋಲ್ಡ್ ಲೋನು ಸಹ ಅಪ್ಕಮಿಂಗ್ ಪ್ರಾಜೆಕ್ಟಾಗಿ ತೊಗೋಬೋದು ಸ್ನೇಹಿತರೆ. ತುಂಬ ಕಡಿಮೆ ಬಡ್ಡಿ ದರದಲ್ಲಿ ನಮಗೆ ಗೋಲ್ಡ್ ಲೋನು ಸಹ ಸಿಗುತ್ತೆ. ನೆಕ್ಸ್ಟ್, ನಾವು ಲೈಫಲ್ಲಿ ಒಂದೇ ಒನ್ ಟೈಮು ₹1600 ಪ್ಯಾಕೇಜನ್ನು ತೊಗೋಬೇಕು. ನಾವು ರಿಜಿಸ್ಟ್ರೇಷನ್ ಫೀಸ್ ಅನ್ಕೋಬೋದು ಇದನ್ನು. ಕೇವಲ ₹1600 ಕಟ್ಟಿ ನಾವು ಒಂದು ರಿಜಿಸ್ಟ್ರ್ ಮಾಡಿಕೊಂಡ್ರೆ ಇಷ್ಟೊಂದು ಬೆನಿಫಿಟ್ಗಳು ಸಹ ನಮಗೆ ಬರುತ್ತೆ ಸ್ನೇಹಿತರೆ. ನೋಡಿ, ಈಗ ನಾವು ₹1600 ಕಟ್ಟಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ನಮಗೆ ಜೀವನದಲ್ಲಿ ಎಲ್ಲ ಥರದ್ದು ಲೋನ್ಸ್ ಬೇಕು, ನಮ್ಗೆ ಇನ್ಕಮ್ ಬೇಕು, ಬಿಸ್ನೆಸ್ ಆಪರ್ಚುನಿಟಿ ಬೇಕು ಅಂತೇಳಿ ನಾವು ಸ್ಟಾರ್ಟ್ ಮಾಡಿದ್ದೀವಿ ಸ್ನೇಹಿತರೆ. ಅದೇ ಥರ ನಮ್ಮ ಫ್ರೆಂಡ್ಸು, ರಿಲೇಷನಲ್ಲಿ ಯಾರಿಗೆ ಅವಶ್ಯಕತೆ ಇದೆ, ಒಂದು ಎಕ್ಸ್ಟ್ರಾ ಅರ್ನಿಂಗ್ಸ್ ಅವಶ್ಯಕತೆ ಇದೆ, ಅನಿವಾರ್ಯತೆ ಇದೆ, ಯಾರು ಸಾಲ ಮಾಡ್ಕೊಂಡಿದ್ದಾರೆ, ಕಷ್ಟದಲ್ಲಿದ್ದಾರೆ, ಅಂಥ ವ್ಯಕ್ತಿಗಳಿಗೆ ನೀವು ಇಬ್ಬರಿಗೆ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರೆ ವಿತಿನ್ ಎ ಸ್ಪಾಟಲ್ಲಿ ನಿಮಗೆ ₹2250 ಲೋನ್ ಆಗುತ್ತೆ ಸ್ನೇಹಿತರೆ. ಅಪ್ ಟು 10 ಲ್ಯಾಕ್ ತನಕ ಎಲಿಜಿಬಿಲಿಟಿ ತೊಗೊಳ್ತೀರಾ ಸ್ನೇಹಿತರೆ. ಇಲ್ಲಿ ಒಂದೇ ಸರಿ ನಿಮಗೆ 50,000, 1 ಲಕ್ಷ ಲೋನ್ ಸಿಗಲ್ಲ. ಸ್ಟಾರ್ಟಿಂಗ್ 2250 ರೂಪಾಯಿಂದನೇ ಪ್ರತಿಯೊಬ್ಬರು ಹೋಗಬೇಕು ಸ್ನೇಹಿತರೆ. ನೋಡೋಣ ಬನ್ನಿ ಚಾರ್ಟಲ್ಲಿ ಯಾವ ಥರ next step by step loan ಸಿಗುತ್ತೆ ಸ್ನೇಹಿತರೆ. ಮೊದಲನೇದು ₹2250 ಲೋನಲ್ಲಿ ನಿಮಗೆ ನಿಮ್ಮ ವ್ಯಾಲೆಟಿಗೆ, ನೀವು ರಿಜಿಸ್ಟರ್ ಆಗಿ ಲಾಗಿನ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಯೂಸರ್ ಐಡಿ, ಪಾಸ್ವರ್ಡ್ ಬರುತ್ತೆ. ನಿಮ್ಮ ವ್ಯಾಲೆಟಿಗೆ ₹1800 ಬರುತ್ತೆ. ₹450 ಕಂಪ್ನಿಲೇ ಇರುತ್ತೆ. 4 ವಾರ ನಿಮಗೆ ಇನ್ಸ್ಟಾಲ್ಮೆಂಟ್ ಇರುತ್ತೆ. EWI ಅದು 4 ವಾರ ಕಟ್ಟಾದಮೇಲೆ 4ನೇ ವಾರ ನೀವು ಯಾವಾಗ ಕಟ್ತೀರ ಅವತ್ತು ರಾತ್ರಿ 12 ಗಂಟೆಗೆ ಕಟ್ಟಾಗುತ್ತೆ. ಅದಾದಮೇಲೆ 12:30 1 ಗಂಟೆಗೆ ನಿಮಗೆ ನೆಕ್ಸ್ಟು 450 ರೂಪಾಯಿ ಫಸ್ಟ್ ಇಟ್ಕೊಂಡಿರುವಂಥ ಕ್ಯಾಶ್ ಬ್ಯಾಕ್ ಪ್ಲಸ್ 5,000 ಲೋನ್ ಆಟೋಮೆಟಿಕ್ ಆಗುತ್ತೆ ಸ್ನೇಹಿತರೆ. ಮತ್ತೆ ಯಾವುದೇ ಥರ ನೀವು ಅಮೌಂಟ್ನ ಕಟ್ಟೋ ಥರ ಇರಲ್ಲ, ಯಾರಿಗೂ ರೆಫರ್ ಮಾಡೋ ಥರ ಇರಲ್ಲ. ಆಟೋಮೆಟಿಕ್ಕಾಗಿ ನಿಮಗೆ 5,000 ಲೋನ್ ಆಗ್ತಾಯಿದೆ ಸ್ನೇಹಿತರೆ. 5,000 ಲೋನ್ಗೆ ನಿಮಗೆ 8 ವಾರ ಟೈಮ್ ಇರುತ್ತೆ. 5,000 ಲೋನಲ್ಲಿ ನಿಮಗೆ 4,000 ನಿಮ್ಮ ವಾಲೆಟಿಗೆ ಬರುತ್ತೆ, ಪ್ಲಸ್ 450 ರೂಪಾಯಿ ಕ್ಯಾಶ್ ಬ್ಯಾಕು ಸೇರಿ 4,450 ರೂಪಾಯಿ ನಿಮ್ಮ ವಾಲೆಟಿಗೆ ಬರುತ್ತೆ ಸ್ನೇಹಿತರೆ. ಅದಾದಮೇಲೆ 5,000 ಲೋನು ನೀವು 8 ವಾರ ಕ್ಲಿಯರ್ ಆದಮೇಲೆ ನೆಕ್ಸ್ಟು 10,000 ಲೋನ್ ಬರುತ್ತೆ. 10,000 ಲೋನಲ್ಲಿ ನಿಮಗೆ 8,000 ವಾಲೆಟಿಗೆ ಬರುತ್ತೆ, ಪ್ಲಸ್ 1,000 ಕ್ಯಾಶ್ ಬ್ಯಾಕ್ ಬರುತ್ತೆ. ಅದೇ ಥರ 10 ವಾರ ನಿಮಗೆ ಟೈಮ್ ಇರುತ್ತೆ. 800 800 ರೂಪಾಯಿ ವಾರ ವಾರ ನಾವು ಇನ್ಸ್ಟಾಲ್ಮೆಂಟ್ನ ಪೇ ಮಾಡಬೇಕಾಗತ್ತೆ. ಇಲ್ಲಿ ಒಂದು ಕಂಡೀಷನ್ ಇದೆ, ಒಂದು ಲೋನಲ್ಲಿ ಒಂದು ಇನ್ಸ್ಟಾಲ್ಮೆಂಟ್ ಏನಾದ್ರು ಪೆಂಡಿಂಗ್ ಮಾಡಿಕೊಂಡ್ರೆ 10% ಪೆನಾಲ್ಟಿ ಬೀಳುತ್ತೆ, ಎಷ್ಟು ನಾವು ಇನ್ಸ್ಟಾಲ್ಮೆಂಟ್ ಕಟ್ಟಬೇಕು ಅಷ್ಟಕ್ಕೆ. ಅದಾದಮೇಲೆ ಎರಡನೇದು ನಾವೇನಾದ್ರು ಪೆನಾಲ್ಟಿ ಮಾಡಿಕೊಂಡ್ರೆ ಮತ್ತೆ ನಮಗೆ ಯಾವುದೇ ಥರ ಲೋನು ಸಿಗಲ್ಲ ಸ್ನೇಹಿತರೆ. ಮತ್ತೆ ಲೋನ್ ಬೇಕಂದರೆ ಹೊಸದಾಗಿ ರಿಜಿಸ್ಟರ್ ಮಾಡಿಕೊಂಡು ಮತ್ತೆ ನಾವು ಇಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಿ ತೊಗೊಳ್ಬೇಕಾಗತ್ತೆ. ಹಾಗಾಗಿ ಯಾರೂ ಪೆಂಡಿಂಗ್ ಮಾಡ್ಕೊಳ್ದೇ ಇರೋ ಥರ ಪ್ರತಿಯೊಬ್ಬರು ಒಂದು ಲೋನನ್ನು ಕಟ್ಟಿದರೆ 100% ಅಪ್ ಟು 10 ಲ್ಯಾಕ್ ತನಕ ನಮಗೆ without interest plus cash back ಸಹ ಸಿಗ್ತಾಯಿದೆ ನೋಡಿ. 50,000, ಈಗ 10,000 ಆಯಿತು, 25,000 ಆಯಿತು, 50,000, ನೆಕ್ಸ್ಟ್ 1 ಲಕ್ಷ, 2.5, 5 ಲಕ್ಷ, 10 ಲಕ್ಷ ತನಕ ನಮಗೆ ಲೋನ್ ಸಿಗ್ತಾಯಿದೆ. ಅಪ್ ಟು ನಮ್ಗೆ 10 ಲಕ್ಷ ತನಕ 3,88,450 ರೂಪಾಯಿ ಕ್ಯಾಶ್ ಬ್ಯಾಕ್ ಸಿಗ್ತಾಯಿದೆ ಸ್ನೇಹಿತರೆ. ಟೋಟಲ್ 19.5 ಲಕ್ಷ ಲೋನ್ ಸಿಗುತ್ತೆ. ಅದಾದಮೇಲೆ ನಿಮಗೆ ರಾಯಲ್ಟಿ ಅಚೀವರ್ ಅಂತ ಕನ್ಸಿಡರ್ ಮಾಡಿ ಪ್ರತಿ ತಿಂಗಳು 1 ಲಕ್ಷ ರೂಪಾಯಿ 20 ತಿಂಗಳುಗಳ ರಾಯಲ್ಟಿ ಇನ್ಕಮ್ನ ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇಬ್ಬರು ವ್ಯಕ್ತಿಗಳನ್ನು ಇಂಟ್ರೊಡ್ಯೂಸ್ ಮಾಡಿದ ತಕ್ಷಣ ಲೋನ್ ಸಿಗುತ್ತೆ, ಲೋನ್ ಕಟ್ಕೊಂಡು ಹೋಗ್ತಾ ಇರ್ತೀವಿ. ಅದಾದಮೇಲೆ ನೆಕ್ಸ್ಟು AB ಆದಮೇಲೆ ನೆಕ್ಸ್ಟು ಯಾರೇ ನೀವು ಡೈರೆಕ್ಟಾಗಿ ಸ್ಪಾನ್ಸರ್ ಮಾಡಿ ಎಷ್ಟು ಜನಕ್ಕೆ ಬೇಕಾದ್ರೂ ಸ್ಪಾನ್ಸರ್ ಮಾಡ್ಬೋದು. ಪ್ರತಿಯೊಂದು ಸ್ಪಾನ್ಸರ್ಗೂ ಸಹ ಕಂಪನಿ ನಿಮಗೆ 500 ರೂಪಾಯಿ ಕೊಡ್ತಾ ಇದೆ ಸ್ನೇಹಿತರೆ. ಅದಾದಮೇಲೆ 0.5% ಡೈಲಿ ಬೋನಸ್ ಬರುತ್ತೆ. ಅಂದರೆ ನಾವು ಒಂದು ರಿಜಿಸ್ಟರ್ ಮಾಡಿಕೊಂಡು AB ಇಬ್ಬರನ್ನ ಏನು ಮಾಡಲಿಲ್ಲ, ಸುಮ್ಮನೆ ಇದ್ವಿ, ಏನೋ ಹುಷಾರಿಲ್ಲ, ಮದುವೆ ಬ್ಯುಸಿ ಅಂತ ಹೇಳಿ ಸುಮ್ಮನೆ ಇದ್ವಿ ಅಂದರೆ ಡೈಲಿ 8 ರೂಪಾಯಿ ಡೈಲಿ ಬೋನಸ್ ಬರುತ್ತೆ. ಅಪ್ ಟು 400 ಡೇಸ್ ತನಕ AB introduce ಮಾಡಿ ನೀವು ಲೋನ್ ತೊಗೊಂಡ್ಮೇಲೆ ಆ 8 ರೂಪಾಯಿ ಸ್ಟಾಪ್ ಆಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಡೈಲಿ ಬೋನಸ್ ತೊಗೊಳ್ಳಿಕ್ಕೆ ಬಂದಿಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರು ಲೈಫ್ನ ಹೆಚ್ಚಾಗಿ ಲೀಡ್ ಮಾಡಬೇಕನ್ನೋದಕ್ಕೋಸ್ಕರ ಬಂದಿದ್ದೀವಿ. ನೋಡಿ ಸ್ನೇಹಿತರೆ, ಪ್ರಪಂಚದಲ್ಲೇ ಅತ್ಯಂತ ಬೆಸ್ಟ್ ಇನ್ಕಮ್ ಅಂದರೆ ಬೈನರಿ ಇನ್ಕಮ್. ನೋಡಿ ಇಲ್ಲಿ ಫಸ್ಟ್ ರೇಷಿಯೋ ಬಂದು 2:1 ಅಥವಾ 1:2, ಅಂದರೆ ಒಂದು ಕಡೆ 2 ಆಗಬೇಕು, ಒಂದು ಕಡೆ 1 ಆಗಬೇಕು. ನೆಕ್ಸ್ಟು 1:1 ಕಂಟಿನ್ಯೂ ಆಗುತ್ತೆ. ಒಂದು ಪೇರ್ಗೆ ನಿಮಗೆ ಒಂದು ಜೋಡಿಗೆ 160 ರೂಪಾಯಿ ಥರ ಪ್ರತಿದಿನ 25,000 ತನಕ ಸೀಲಿಂಗ್ನ ತೊಗೊಳ್ಬೋದು ಸ್ನೇಹಿತರೆ. ಕ್ಯಾಪಿಂಗ್ ಅಂತ ಹೇಳ್ತೀವಿ, ಒಂದು ಅನ್ಲಿಮಿಟೆಡ್ ಇನ್ಕಮ್ ಅಂತ ಹೇಳ್ಬೋದು. ಯಾಕೆಂದರೆ ಇವತ್ತು ಹೊರಗಡೆ ಪ್ರಪಂಚದಲ್ಲಿ ತಿಂಗಳಿಗೆ 10,000, 15,000, 20,000 ದುಡಿಯುವಂಥ ವ್ಯಕ್ತಿಗಳಿದ್ದಾರೆ. ಈ ಒಂದು ನಮ್ಮ ಒಂದು ಕ್ಲೌಡ್ ಟೆಕ್ನೋ ಕಂಪ್ನಿ ನಮಗೋಸ್ಕರ ಅಂತೇಳಿ ಪ್ರತಿದಿನ 25,000 ದುಡಿಯುವಂಥ ಒಂದು ಅವಕಾಶನ ಕೊಟ್ಟಿದೆ ಸ್ನೇಹಿತರೆ. ಒಬ್ಬ ವ್ಯಕ್ತಿ 3 ಐಡಿನ ತಗೊಂಡು 4,800 ರೂಪಾಯಿಂದ ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು ಸ್ನೇಹಿತರೆ. ನೀವು 4,800 ರೂಪಾಯಿಂದ ಸ್ಟಾರ್ಟ್ ಮಾಡಿದ್ರೆ ಇಮಿಡಿಯೇಟಾಗಿ ಲೋನ್ ಸಿಗುತ್ತೆ 2,250 ರೂಪಾಯಿ ಪ್ಲಸ್ ನೀವು 10 ಲಕ್ಷದವರೆಗೆ ಲೋನ್ಗೆ ಎಲಿಜಿಬಿಲಿಟಿ ತೊಗೊಳ್ತೀರಾ ಸ್ನೇಹಿತರೆ. ವಿತ್ಡ್ರಾ ಮಾಡಿದ್ರೆ ನೀವು ವ್ಯಾಲೆಟಿಂದ ಅಕೌಂಟಿಗೆ ವಿತಿನ್ ಎ ಸ್ಪಾಟಲ್ಲಿ ನಿಮಗೆ ಅಕೌಂಟಿಗೆ ಬರುತ್ತೆ. ವಿತ್ಡ್ರಾ ಮಾಡಿದ್ರೆ ಟೋಟಲಿ 5% ಟ್ಯಾಕ್ಸ್, 5% ಸರ್ವಿಸ್ ಚಾರ್ಜ್ ಸೇರಿ 10% ಡಿಡಕ್ಟ್ ಆಗುತ್ತೆ. ಸೋಮವಾರದಿಂದ ಶುಕ್ರವಾರದವರೆಗೆ ಬೆಳಗ್ಗೆ 10 ಗಂಟೆಯಿಂದ 4 ಗಂಟೆವರೆಗೆ ವಿತ್ಡ್ರಾ ಮಾಡುವ ಅವಕಾಶ ಇರುತ್ತೆ ಸ್ನೇಹಿತರೆ. ಎಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಿ, ಎಲ್ಲರೂ ಬೆಳೆಯೋಣ. ನಮಸ್ಕಾರ ಸ್ನೇಹಿತರೆ.